ದುಷ್ಟತನದ ಸಂಹಾರ ಮತ್ತು ಶಿಷ್ಟತನದ ರಕ್ಷಣೆಯ ಸಂದೇಶವೇ ದಸರೋತ್ಸವ ಆಚರಣೆಯ ಹಿನ್ನೆಲೆ. ದೇವರನ್ನು ಆರಾಧಿಸುವ, ಆ ಮೂಲಕ ನಮ್ಮಲ್ಲಿ ಸಾತ್ವಿಕತೆಯನ್ನು ಉದ್ದೀಪಿಸಿಕೊಳ್ಳುವ ಸಂದರ್ಭವೇ ನವರಾತ್ರಿ ಉತ್ಸವ. ಆದರೆ ಆಚರಣೆ ದಾರಿ ತಪ್ಪುತ್ತಿದೆಯೇ? ಭಕ್ತಿಯ ಮಾರ್ಗ ತಿರುವು ಪಡೆದುಕೊಳ್ಳುತ್ತಿದೆಯೇ? ಮಡಿಕೇರಿ ದಸರಾ ಆಚರಣೆಯ ರೀತಿ ರಿವಾಜುಗಳು ಜನರ ಟೀಕೆಗೆ ಗುರಿಯಾಗತೊಡಗಿವೆ. ನಮ್ಮ ಸಂಸ್ಕೃತಿಯ ಹಾದಿಯಲ್ಲೇ ನಡೆಯಬೇಕಿರುವ ನಾವು ಇನ್ಯಾವುದೋ ಆಕರ್ಷಣೆಗೆ ಒಳಗಾಗುತ್ತಿರುವುದು ವಿಷಾದನೀಯ ಎನ್ನುತ್ತಾರೆ ಖ್ಯಾತ ವೈದ್ಯರು, ವಿಚಾರವಾದಿಗಳೂ ಆಗಿರುವ ಡಾಕ್ಟರ್ ನಡಿಬೈಲು ಉದಯಶಂಕರ್.
ಮುಖ್ಯ ಈ ದಸರಾ ಉತ್ಸವದ ಹಿನ್ನೆಲೆಯನ್ನು ನಾವು ಈಗ ತಿಳ್ಕೊಳ್ಬೇಕು. ಈಗ ಈ ದಸರಾ ಅಥವಾ ದಶಹರ ಅಂದರೆ ದಶಕಂಠನಾದ ರಾವಣನನ್ನು ಶ್ರೀರಾಮ ಒಂದು ಸಂಹರಿಸಿದ ದಿನ, ಅಥವಾ ವಿಜಯದಶಮಿಯಲ್ಲಿ ದುಷ್ಟ ರಾಕ್ಷಸರನ್ನು ಬಂಡಾಸುರ ಇರಲಿ, ಚಂಡಮುಂಡ ಅವರನ್ನೆಲ್ಲ ನಿರ್ನಾಮ ಮಾಡಿದ ದಿನ. ಇದೊಂದು ಕೆಟ್ಟ ಶಕ್ತಿಗಳ ವಿರುದ್ಧ ಸಾತ್ವಿಕ ಶಕ್ತಿಗಳ ವಿಜಯ ಅಥವಾ ದೈವಿಕ ಶಕ್ತಿಗಳ ವಿಜಯದ ಸಂಕೇತ. ಆದರೆ ನಮ್ಮ ಆಚರಣೆಗಳಲ್ಲಿ ದೈವಿಕ ಶಕ್ತಿಗಳನ್ನು ಮೂಲೆ ಗುಂಪು ಮಾಡಿ ಕೇವಲ ದುಷ್ಟ ಶಕ್ತಿಗಳ ವೈಭವೀಕರಣ ಆಗ್ತದೆ ಅಂತ ಅನಿಸ್ತದೆ. ಯಾಕೆಂದರೆ ಈಗ ಒಂದು ದೇವರ ಮೆರವಣಿಗೆ, ಇದು ಒಂದು ರೀತಿಯಲ್ಲಿ ವಿಜಯದಶಮಿಯ ಮೆರವಣಿಗೆಯ ಒಂದು ಭಾಗ. ಇದರಲ್ಲಿ ಏನಂದರೆ ನಾವು ದೇವರ ಒಂದು ಆರಾಧನಾ ರೂಪವಾಗಿ ದೇವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಭಕ್ತಿ ಭಾವದಿಂದ ಮಾಡುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಭಕ್ತಿ ಅಂದರೆ ನಿಜವಾಗಿ ಆ ಮಂಟಪದ ಮೇಲೆ ಕೂತಿರುವಂತಹ ದೇವಿ ನಿಜವಾಗಿಯೂ ನಮ್ಮನ್ನು ಕಾಪಾಡ್ತಾ ಇರುವಂತಹ ಪರಮೇಶ್ವರಿ ದುರ್ಗಾ ಮಾತೆ ಎನ್ನುವ ಒಂದು ಭಾವನೆ ನಮಗೆ ಬೇಕು. ಆದರೆ ಇಂದಿನ ದಿನಗಳಲ್ಲಿ ಏನಾಗ್ತಾ ಇದೆ, ಒಂದು ಮಂಟಪ ಮತ್ತು ಇನ್ನೊಂದು ಮಂಟಪದವರು ಅವ್ರದ್ದು ಆದಷ್ಟು ಹಾಳಾಗಲಿ ನಮ್ಮದು ಚೆನ್ನಾಗಿ ಆಗಲಿ ಎನ್ನುವ ಒಂದು ಭಾವನೆ, ಅಥವಾ ಅವರಿಗಿಂತ ನಾವು ಮೇಲೆ ಬರಬೇಕೆನ್ನುವ ಭಾವನೆ, ಅಥವಾ ಸಾಧನ ಸಂಪತ್ತಿನ ಕೊರತೆ. ಕೆಲವು ಮಂಟಪ ಸಮಿತಿಯವರ ಹತ್ರ ಆ ಸಾಧನ ಅಂದರೆ ಹಣದ ಇದು ಬಲ ಕಡಿಮೆ ಇರ್ತದೆ, ಕೆಲವ್ರ ಹತ್ರ ಜಾಸ್ತಿ ಇರ್ತದೆ. ಜಾಸ್ತಿ ಇರುವವರು ಅದ್ಧೂರಿ ಪ್ರದರ್ಶನ ಮಾಡಿದ ಕೂಡಲೇ ಉಳಿದವರಿಗೆ ಅಥವಾ ಅವರ ಸಂಪತ್ತಿನ ಒಂದು ಕೊರತೆಯಿಂದಾಗಿ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಅವರಿಗೆ ಕಷ್ಟ ಆಗ್ತದೆ. ಅದರಿಂದಾಗಿ ಒಂದು ರೀತಿಯ ಕೀಳರಿಮೆ ಕೂಡ ಬರ್ಬೋದು. ಆದರೆ ಇದಕ್ಕೆಲ್ಲ ಮುಖ್ಯವಾಗಿ ಇರಬೇಕಾಗಿದ್ದೇನೆಂದರೆ ಭಕ್ತಿ. ಆ ಮಂಟಪದಲ್ಲಿರುವ ದೇವರ ಬಗ್ಗೆ ಭಕ್ತಿ ಇದ್ದರೆ ಈ ಥರದ ಈ DJ ಆಗಲಿ ಅಥವಾ ಈ ಥರದ ಪ್ರದರ್ಶನ ಆಗಲಿ, ಯಾಕೆಂದರೆ ಈ ಉತ್ಸವ ಇರೋದೊಂದು ಪ್ರದರ್ಶನಕ್ಕಲ್ಲ, ನಮ್ಮ ಒಂದು ಒಳಗಿರುವ ಆಂತರ್ಯದಲ್ಲಿರುವಂಥ ಒಂದು ಭಾವವನ್ನು ಅಭಿವ್ಯಕ್ತಿಸ್ಲಿಕ್ಕೆ ಇರುವಂಥದ್ದು. ಮತ್ತು ನಾವೆಲ್ಲರೂ ಕೂಡ ಒಂದು ದೊಡ್ಡ ಒಂದು ಶಕ್ತಿಯ ಕೆಳಗೆ ನಾವೆಲ್ಲರೂ ಸಣ್ಣ ರೀತಿಯಲ್ಲಿ ಆ ಶಕ್ತಿಗೆ ಶರಣಾಗಿ ನಮ್ಮ ಎಲ್ಲರ ಒಂದು ಸುಖ, ಸೌಹಾರ್ದ, ನೆಮ್ಮದಿಗೋಸ್ಕರ ಒಂದು ಒಂದು ಭಕ್ತಿಯಿಂದ ಪ್ರಾರ್ಥಿಸುವಂತಹ ಸಮಯ. ಆದರೆ ನೀವು ನೋಡಿದ್ರಿ, ನಾನು ಕೂಡ ಈ ಸರ್ತಿ ನೋಡಿದ್ದೆ ದಸರಾದಲ್ಲಿ, ಎಲ್ಲಿ ಕೂಡ ಒಂದು ಭಕ್ತಿಯ ಪ್ರದರ್ಶನವಾಗಲಿ, ಒಂದು ಮನಸ್ಸಲ್ಲಿರುವಂಥ ಒಂದು ಆರಾಧನಾ ಭಾವ ಆಗಲಿ, ಉಪಾಸನೆಯ ಒಂದು ಒಂದು ಮನಸ್ಥಿತಿಯಾಗಲಿ ಎಲ್ಲೂ ಕೂಡ ಕಾಣಲಿಲ್ಲ. ಸುಮ್ಮನೆ ಎಲ್ಲರೂ ಒಟ್ಟು DJ ಶಬ್ದಕ್ಕೆ, ಆ DJ ಶಬ್ದ ಅಂತೂ ಇತ್ತೀಚಿನ ದಿನಗಳಲ್ಲಿ ಬರೇ ನಮ್ಮ ದೇಹಕ್ಕೆ, ನಮ್ಮ ಕಿವಿಗೆ ಮಾತ್ರ ಅಲ್ಲ, ಈ ಎಂತ ಹೇಳ್ತೀರಿ ನೀವು, ಜೀವ ಇಲ್ಲದಂತಹ ಗೋಡೆ, ಕನ್ನಡಿ, ಕಿಟಕಿ ಎಲ್ಲದಕ್ಕೆ ಕೂಡ ಹಾರ್ಮ್ಫುಲ್ ಆಗಿರುವಂಥ ಒಂದು ವ್ಯವಸ್ಥೆ. ನಮ್ಮ ಕಿವಿಗಂತೂ ಸಾಧಾರಣ ನಾವು ಹೇಳೋದು ಹೇಗೆಂದರೆ 40ರಿಂದ 70, 75 ಡೆಸಿಬಲ್ನವರೆಗಿನ ಶಬ್ದವನ್ನು ನಮ್ಮ ಕಿವಿಗಳು ಸಹಿಸ್ಬೋದು. ಅದಕ್ಕಿಂತ ಹೆಚ್ಚಿನ ಶಬ್ದ ಆದರೆ ಕಿವಿಗೆ ತೊಂದರೆ ಆಗ್ತದೆ. ಇದು 85ರಿಂದ 110 ಡೆಸಿಬಲ್ನವರೆಗೆ ಶಬ್ದ. ಆ ಶಬ್ದದಿಂದ ಎರಡು ರೀತಿಯ ತೊಂದರೆ. ಒಂದು ಕೇಳುವವನಿಗೆ ತೊಂದರೆ, ಯಾಕಂದರೆ ನಾವು ಅಲ್ಲಿ ಸುತ್ತಮುತ್ತಲಿರ್ತೇವೆ, ನಾವು ಉಪಾಯ ಇಲ್ಲದೆ ಕೇಳಲೇಬೇಕಾಗ್ತದೆ, ನಮ್ಮೆಲ್ಲರ ಕಿವಿ ಹಾಳಾಗ್ಬೋದು. ಅದಕ್ಕಿಂತ ಹೆಚ್ಚು ಅದನ್ನು ಆಪರೇಟ್ ಮಾಡುವವರಿಗೆ ಮತ್ತು ಸುತ್ತಮುತ್ತಲಿರುವ ಮಂಟಪದವರಿಗೆ, ನಾವೇನೋ ಒಂದು ಅರ್ಧ ಗಂಟೆ ನೋಡಿ ಆಚೆ ಇನ್ನೊಂದು ಮಂಟಪದ ಹತ್ರ ಹೋಗ್ತೇವೆ, ಆದರೆ ಆ ಮಂಟಪದಲ್ಲಿರುವವರು ರಾತ್ರಿ ಇಡೀ ಆ ಶಬ್ದಕ್ಕೆ ಅವರ ಕಿವಿಯನ್ನು ತೆರೆದು ಅವರಿಗೆ ಅನೇಕ ತೊಂದರೆಗಳು, ಕಿವಿಗೆ ಸಂಬಂಧಪಟ್ಟದಿರ್ಬೋದು, ಮಾನಸಿಕ ತೊಂದರೆಗಳಿರ್ಬೋದು, ದೈಹಿಕ ತೊಂದರೆಗಳಿರ್ಬೋದು, ಸ್ಟ್ರೆಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಇದೆಲ್ಲ ಆ ಮಂಟಪದ ಸುತ್ತಮುತ್ತಲಿರುವವರಿಗೆ ಬಂದೇ ಬರ್ತದೆ. ಆ ಡಿಜೆ ಅಂತೂ ಒಂದು ಭಯಂಕರ ಹಾರ್ಮ್ಫುಲ್ ಅಥವಾ ಹಾನಿಕಾರಕವಾದಂತಹ ಒಂದು ವಿಷಯ. ಅದರ ಜೊತೆಗೆ ಈ ಮಂಟಪ ಅಥವಾ ಈ ವಿಜಯದಶಮಿಯ ಮೆರವಣಿಗೆ ನನ್ನ ದೃಷ್ಟಿಯಲ್ಲಿ ಹೇಗಿರಬೇಕೆಂದರೆ, ಈ ನಾವು ನೋಡಿರ್ತೇವೆ ಮುತ್ತಪ್ಪ ಟೆಂಪಲ್ನಲ್ಲೆಲ್ಲ ಉತ್ಸವದ ಟೈಮಲ್ಲಿ ಎಷ್ಟು ಸುಂದರವಾಗಿ ಆ ಡೋಲು, ಭಾರತೀಯ ಸಂಸ್ಕೃತಿಯ ವಾದ್ಯಗಳು, ಡೋಲ್ ಇರ್ಬೋದು, ಊದುವಂತಹ ಶಹನಾಯಿ ಇರ್ಬೋದು, ನಾಗಸ್ವರ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ನಮ್ಮ ಸಾಂಸ್ಕೃತಿಕವಾದಂತಹ ಕೆಲವು ಆಚರಣೆಯ ವಿಷಯಗಳಿರ್ತದೆ. ಈ ಡಿಜೆ ಹಾಕಿ ಆ ಥರ ಕುಣಿಯುವ ಬದಲು ಒಂದು ಸಾಲಾಗಿ ಅಥವಾ ಒಂದು ಕಲಶ ಕನ್ನಡಿ ಹೊತ್ತಂತಹ ಸ್ತ್ರೀಯರು ಅಥವಾ ಕನ್ಯೆಯರು ಅಥವಾ ಅದರ ಮುಂಭಾಗದಲ್ಲಿ ನಮ್ಮ ಭಾರತೀಯ ಅಥವಾ ಸಾಂಸ್ಕೃತಿಕ ವೇಷವನ್ನು ಧರಿಸಿರುವಂತಹ ಅಂಥ ಒಂದು ಮೆರವಣಿಗೆ, ಜೊತೆಗೆ ಭಜನೆ ಅಥವಾ ತಾಳ ಹಾಕುವಂಥದ್ದು, ಇದೆಲ್ಲ ಏನನ್ನು ಸಂಕೇತಿಸ್ತದೆ ಅಂದರೆ, ಈ ವಿಜಯದಶಮಿಯ ದಿನ ತುಂಬ ಒಂದು ಪುಣ್ಯಕರವಾದಂತಹ ಒಂದು ಅತ್ಯಂತ ಶ್ರೇಷ್ಠವಾದ ಸಮಯ. ಈ ಸಮಯದಲ್ಲಿ ನಾವು ದೇವರನ್ನು ಪ್ರಾರ್ಥಿಸುವಂತಹ, ನಮಗೆ ಇಷ್ಟಾರ್ಥಗಳನ್ನು ಸಿದ್ಧಿಸಲಿ, ದೇಶಕ್ಕೆ ಸುಭಿಕ್ಷೆ ಆಗಲಿ, ಊರಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸುವಂತಹ ಸಮಯ. ನಿಮಗೆ ಎಲ್ಲಿಯಾದರೂ ಈ ಪ್ರಾರ್ಥನೆಯ ಅಂಶ ಅಥವಾ ದೇವರ ಬಗ್ಗೆ ಭಕ್ತಿ ಈ ಇಡೀ ಯಾವುದಾದ್ರೂ ಟ್ಯಾಬ್ಲುಗಳಲ್ಲಿ ಅಥವಾ ಯಾವುದೇ ಒಂದು ಮಂಟಪದಲ್ಲಿ ಕಂಡಿದೆಯಾ? ನನಗಂತೂ ಎಲ್ಲೂ ಕೂಡ ಕಾಣಲಿಲ್ಲ. ಮತ್ತು ಈ ಪ್ರದರ್ಶನದ ಬದಲು ಎಲ್ಲರಿಗೂ ಒಂದು ಸಮಾನವಾಗಿ ಒಂದು ರೀತಿಯ ಹಂಚಿಕೆಯನ್ನು ಮಾಡುವುದು, ಎಲ್ಲರೂ ಕೂಡ ಒಂದು ಸಮಾನವಾಗಿ ಒಂದು ಸೌಹಾರ್ದದಲ್ಲಿ ಜೊತೆಯಾಗಿ, ಈಗ 10 ಮಂಟಪ ಇದ್ದರೆ 10 ಮಂಟಪಗಳು ಜೊತೆಯಾಗಿ ಹೋಗುವುದು, ಅದರ ಜೊತೆಗೆ ಎಲ್ಲರೂ ಭಕ್ತಿಯಿಂದ ಅದರ ಹಿಂಬದಿಯಲ್ಲಿ ಅಥವಾ ಮುಂದೆಯಲ್ಲಿ ನಡ್ಕೊಂಡು ಹೋಗುವುದು, ಜೊತೆಗೆ ಭಜನೆ ಅಥವಾ ದೇವರನ್ನು ಒಂದು ಪ್ರಾರ್ಥನೆ ಮಾಡುವಂಥದ್ದು. ಯಾವುದೇ ಜಾತಿ ಭೇದಗಳನ್ನು ಮರೆತು ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯನ್ನು, ಐಕ್ಯಮತ್ಯವನ್ನು ಒಂದು ಸೇರಿಸುವಂಥ ಒಂದು ಉತ್ಸವವಾಗಿ ದಸರಾ ಆಗಲಿ ಅಂತ ನನ್ನ ಆಶಯ.